ನನ್ನ ಹೆಸರು ನಾಗಭೂಷಣ್ ಶರ್ಮಾ ಆಚಾರ್ ಅಂತ ಹೇಳಿ. ಮೊನ್ನೆ ಶುಕ್ರವಾರದ ದಿವಸ ಹನ್ನೆರಡು ಗಂಟೆ ಐದು ನಿಮಿಷದಲ್ಲಿ ನನ್ನ ಮೇಲೆ ನಾಲ್ಕು ಜನರಿಂದ ಹಲ್ಲೆ ನಡೀತು. ನನ್ನದಲ್ಲದ ತಪ್ಪಿಗೆ ನಾನು ಬಹಳ ಮಾನಸಿಕವಾಗಿ ನೊಂದಿದ್ದೀನಿ. ಈ ಅವರು ಹೊಡೆದಂತಹ ವಿಚಾರಗಳು ವೈರಲ್ ಆಗಿದೆ. ನನ್ನದೇ ತಪ್ಪು ಅನ್ನೋ ಆ ರೀತಿಯಲ್ಲಿ ಬಿಂಬಿಸಿದ್ದಾರೆ. ವಿಚಾರ ವಸ್ತುಸ್ಥಿತಿ ಏನಂತ ಹೇಳಿದ್ರೆ, ದೇವಸ್ಥಾನದ ಸಂಪ್ರದಾಯದ ಪ್ರಕಾರವಾಗಿ ನಾವು ಪ್ರಸಾದವನ್ನು ಕೊಡ್ತಕ್ಕಂತಹ ಕ್ರಮ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾವು ಪೂಜೆಯನ್ನು ಮಾಡ್ತೀವಿ ನಮ್ಮ ಸನ್ನಿಧಾನದಲ್ಲಿ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾರೂ ಕೂಡ ನನ್ನ ಬಗ್ಗೆ ಕೆಟ್ಟದಾಗಿ ನಡೆದಿಲ್ಲ. ಸಮಾಜದಲ್ಲಿ ಒಳ್ಳೆ ಸ್ವಾಸ್ಥ್ಯವನ್ನು, ಮರ್ಯಾದೆಯನ್ನು ಉಳಿಸ್ಕೊಂಡು ಇಲ್ಲಿವರೆಗೂ ಬದುಕಿದ್ದೀನಿ. ನಾನು, ನನ್ನ ಶ್ರೀಮತಿ ಮತ್ತು ನಮ್ಮ ಮಗಳು, ನಮ್ಮ ಕುಟುಂಬ ಎಲ್ಲವೂ ಕೂಡ ಸ್ವಾಮಿ ಸೇವೆ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಅನಾವಶ್ಯಕವಾಗಿ ನನ್ನ ಮೇಲೆ ಅಪ್ರಚೋದಿತವಾಗಿ ದಾಳಿ ಮಾಡಿದ್ದಾರೆ. ಇದರಲ್ಲಿ ನಂದೇನೂ ತಪ್ಪಿಲ್ಲ. ಅವರು ಯಾವ ಕಾರಣದಿಂದ ಮಾಡಿದ್ರು ಅಂತಕ್ಕಂಥದ್ದು ವಿಚಾರ ನನಗೆ ಸರಿಯಾಗಿ ಮಾಹಿತಿ ಇಲ್ಲ. ಆದರೆ ಒಂದು ವಿಚಾರ ಮಾತ್ರ ಸತ್ಯ, ದೇವಸ್ಥಾನದ ಸಂಪ್ರದಾಯದಂತೆ ನಮ್ಮದೆಲ್ಲ ಕೈಂಕರ್ಯಗಳೇನಿದೆ ಅದನ್ನು ನಡ್ಕೊಂಡು ಬರ್ತೀವಿ. ಪೂಜೆ ಮಾಡ್ತಾ ಇರ್ತಕ್ಕಂಥ ಕಾಲದಲ್ಲಿ ನಾವು ದೇವರಿಗೆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ತಕ್ಕಂಥ ಕಾಲದಲ್ಲಿ ಒಳಗಡೆ ನಾನು ಪೂಜೆಯಲ್ಲಿದ್ದಾಗ ಇಬ್ಬರು ಬಂದು ಐದು ನಿಮಿಷ ಬನ್ನಿ, ಇಲ್ಲಿ ಯಾರೋ ನಿಮಗೆ ಕಾಯ್ತಾ ಇದ್ದಾರೆ ಅಂತ ಹೇಳಿ ಕರೆದ್ರು. ನಾನು ಸರಿ ಐದು ನಿಮಿಷ ಅಲ್ವಾ ಅಂತ ಹೇಳಿ ನೈವೇದ್ಯ ಮಾಡ್ಲಿಕ್ಕೆ ಹೇಳಿ ಕೆಳಗೆ ಬಂದೆ. ಆಮೇಲೆ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಅಂತ ಹೇಳಿ ಕೆಳಗಡೆವರೆಗೂ ಸುಮಾರು ಒಂದು ನೂರ ಎಂಬತ್ತು ಮೆಟ್ಲನ್ನ ನನ್ನ ಇಳಿಸ್ಕೊಂಡು ಬಂದು ಏಕಾಏಕಿಯಾಗಿ ನನ್ನ ಮೇಲೆ ದೊಣ್ಣೆ ಕೈಗಳಿಂದ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಅವ್ರು ಮಾಡಿರೋ ತಪ್ಪನ್ನು ಅವ್ರು ಅರ್ಥ ಮಾಡಿಕೊಳ್ಳಿ. ಈ ವಿಚಾರವಾಗಿ ನಮ್ಮ ಮೇಲಧಿಕಾರಿಗಳಿಗೂ ತಿಳಿಸಿದ್ದೀನಿ, ಮತ್ತು ಕ್ಯಾಸಂದ್ರ ಪೊಲೀಸ್ ಇನ್ಸ್ಪೆಕ್ಟರ್ಗೂ ಕೂಡ ಲಿಖಿತವಾಗಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ ಮತ್ತು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದು ನಡೆದಿರ್ತಕ್ಕಂಥ ವಿಚಾರ. ದಯಮಾಡಿ ನೀವು ಮಾಧ್ಯಮ ಮಿತ್ರರು ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ಎಲ್ಲಿ ಅವರು ಸರ್? ಅವ್ರಿಗೆ ಏನಾದರೂ ಮಾಹಿತಿ ಇದೆಯಾ?
ಅವ್ರ ಬಗ್ಗೆ ಏನಾದರೂ ಸುಳಿವು ಗೊತ್ತಾ ಸರ್? ಯಾರು ಅಪರಿಚಿತರ?
ಅವ್ರಿಗೆ ದೇವಸ್ಥಾನಕ್ಕೆ ನೂರಾರು ಜನ ಬರ್ತಿರ್ತಾರೆ, ಯಾರು ಅಂತ ಹೇಳೋಕ್ಕಾಗಲ್ಲ. ಒಟ್ಟಲ್ಲಿ ಹಾಸನ್ ಅವರಂತ ಹೇಳಿದ್ದು ಕೇಳ್ಪಟ್ಟೆ.
ಅಲ್ಲ, ಏಕಾಏಕಿ ನಿಮ್ಮಲ್ಲೇ ಹಲ್ಲೆ ಮಾಡ್ಲಿಕ್ಕೆ ಕಾರಣ ಏನು ಸರ್?
ಇದು ವಿಚಾರ. ಕಾರಣ ಏನಂದರೆ ಇಷ್ಟೇ, ಪೂಜಾ ನಡೀತಾ ಇರ್ತಕ್ಕಂಥ ಕಾಲದಲ್ಲಿ ನಾವು ಎಲ್ಲರನ್ನೂ ಒಂದೇ ರೀತಿಯಾಗಿ ನೋಡೋಕ್ಕಾಗಲ್ಲ.
ಹ್ಞೂ
ಜನಗಳು ಬರ್ತಾ ಇರ್ತಾರೆ, ಎಲ್ರಿಗೂ ಅದನ್ನೇನಿದೆಯೋ ದೇವಸ್ಥಾನದ ಕೈಂಕರ್ಯ ಏನಿರುತ್ತೋ ಅದನ್ನು ನಾವು ಮಾಡ್ತಾ ಇರ್ತೀವಿ. ಜೊತೆಯಲ್ಲಿ ಆ ಬಂದಂಥವರಿಗೆ ಅದು ನೈವೇದ್ಯ ಮಾಡೋ ಸಮಯ ಆಗಿರೋದ್ರಿಂದ ನಾನು ಹೊರಗಡೆ ನಡೀರಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಹೊರಗಡೆ ನಡೀರಿ ಅಂತ ಹೇಳಿದೆ. ಆಮೇಲೆ ನೈವೇದ್ಯಕ್ಕಾಗಿ ನಾನು ಧಾವಿಸಿದೆ. ಆ ಕೈಂಕರ್ಯವನ್ನು ಮಾಡ್ತಾ ಇರ್ಬೇಕಾದ್ರೆ ಅಚಾನಕ್ಕಾಗಿ ಬಂದು ನನ್ನ ಮೇಲೆ ಈ ರೀತಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ.
ಅಲ್ಲ
ಅವರಿಬ್ಬರು ಏನು ಪೂಜೆಗೆ ಬಂದಿದ್ರ ಸರ್ ಅವರು?
ಪೂಜೆಗೆ ಬಂದಿದ್ದವರು
ಹಾಂ, ದೇವಸ್ಥಾನದ ಹ್ಞೂ ಹ್ಞೂ
ಒಟ್ಟು ಐದಾರು ಜನ ಇದ್ರವರು. ಇದು ಯಾವ ಉದ್ದೇಶದಿಂದ ಅವ್ರು ಮಾಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಞೂ
ಆದರೆ ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ. ಇಷ್ಟು ವರ್ಷ ನಾನು ಗೌರವಯುತವಾಗಿ ಕಾಪಾಡ್ಕೊಂಬಂದಂಥ ನನ್ನ ಮರ್ಯಾದೆನ ಇವತ್ತು ಸಾರ್ವಜನಿಕವಾಗಿ ಬಹಿರಂಗ ಮಾಡಿಬಿಟ್ರು. ಬಹಳ ಮನಸ್ಸಿಗೆ ನೋವಾಗಿದೆ.
ಅದು ವಿಡಿಯೋ ಮಾಡಿದವ್ರು ಯಾರು?
ಅಲ್ಲ, ಈಗ ಲಕ್ಷಾಂತರ ಜನ ಬರ್ತಾ ಇರ್ತಾರೆ ಸರ್ ಪ್ರತಿ ವಾರ ಅಂತಂದ್ರೆ ಸಾವಿರಾರು ಜನ ಇರ್ತಾರೆ, ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಯಾವತ್ತೂ ಕೂಡ ಈ ರೀತಿಯಾದಂಥ ಒಂದು ಹ್ಮ್ ಇದೇ ಫಸ್ಟ್ ಟೈಮ್.
ಯಾವತ್ತೂ ನಡೆದಿಲ್ಲ ಸರ್, ಯಾವತ್ತೂ ನಡೆದಿಲ್ಲ, ಯಾವತ್ತೂ ನಡೆದಿಲ್ಲ. ಇದು ಯಾವ ಉದ್ದೇಶದಿಂದ ಮಾಡಿದ್ರು ಅನ್ನೋದು ನನಗೂ ಕೂಡ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಅಲ್ಲ, ಅವ್ರು ಯಾಕೆ ಏನು ಅಂತ ಕೇಳಲಿಲ್ವ ಅದಾದ್ಮೇಲೆ, ಘಟನೆ ಆದ್ಮೇಲೆ ಅಂತ?
ಕೇಳಲಿಲ್ವಾ ಈಗ?
ಅವ್ರೇನು ಮಾತಾಡೋ ಸ್ಟೇಜಲ್ಲೂ ಇರಲಿಲ್ಲ ಸರ್.
ಅಲ್ಲ, ಅಲ್ಲಿ ಯಾರು ಬಿಡಿಸ್ಕೊಳಕ್ಕೂ ಬರಲಿಲ್ವಾ ನಿಮಗೆ?
ಯಾರು ಇಲ್ದಲೇ ಇರೋ ಜಾಗಕ್ಕೆ ಕರ್ಕೊಂಬಂದರು.
ಹ್ಞೂ ಹ್ಞೂ
ಹ್ಮ್ ಸ್ಟೆಪ್ ಮೆಟ್ಲುಗಳಲ್ಲಿ
ಹಾಂ ಹಾಂ
ಹ್ಞೂ
ಅಲ್ಲೇ ದೇವಸ್ಥಾನದ ಹತ್ರ ಆಗಿದ್ದಿದ್ರೆ ಜನ ಇರ್ತಾಯಿದ್ರು, ಭಕ್ತಾದಿಗಳು ಇರ್ತಾಯಿದ್ರು.
ಹಾಂ ಅಲ್ಲಿ
ಅವರು ಉದ್ದೇಶಪೂರ್ವಕವಾಗಿ ನನ್ನನ್ನು ಕೆಳಗಡೆ ಕರ್ಕೊಂಡು ಬಂದರು, ಯಾರೋ ಇದ್ದಾರೆ ಬನ್ನಿ ಕಾಯ್ತಾ ಇದ್ದಾರೆ ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ
ಇದು ನಡೆದಂಥ ವಿಚಾರ, ವಸ್ತುಸ್ಥಿತಿ ತಮಗೆ ತಿಳಿಸಿದ್ದೀನಿ.
ಅವರೆಲ್ಲ ಬರೀ ಹುಡುಗರೇ ಬಂದಿದ್ರಾ ಹೇಗೆ?
ಹುಡುಗರು ಹೆಂಗಸರು ಇದ್ದರು, ಮೂರು ಜನ ಹೆಂಗಸರು, ಇಬ್ಬರು ಹುಡುಗರು.
ಹ್ಞೂ, ಫ್ಯಾಮಿಲಿ. ಓಕೆ, ಅವ್ರು ಪೂಜೆ ಮಾಡಿಸಿದ್ರ ಅವ್ರನ್ನ?
ಅವರ
ಪೂಜೆ ಮಾಡಿಸಿದ್ರು.
ಬರ್ತಿಡೋ ವಿಚಾರದಲ್ಲೇನೋ
ಅದು ಸ ದೇವಸ್ಥಾನದ ಸಂಪ್ರದಾಯದಂತೆ ನಾವು ಹಣ್ಣು ಇದನ್ನು ಕೊಡ್ತೀವಿ.
ಹ್ಞೂ.
ಆವಾಗ ಅದು ಅವರು ನಾನು ಹೊರಗೆ ಹೋಗಿ ಅಂತ ಹೇಳಿ ಗದರಿದ್ದಕ್ಕೆ ಅವರು ಈ ರೀತಿಯಾಗಿ ಮಾಡಿದ್ದಾರೆ.
ಅಂದ್ರೆ ಅವ್ರು ಬೇರೆ ರೀತಿ ಅಪಾರ್ಥ ಮಾಡ್ಕೊಂಡಿದ್ದಾರೆ.
ಅಪಾರ್ಥ ಮಾಡ್ಕೊಂಡಿದ್ದಾರೆ.
ಅಪಾರ್ಥ ಮಾಡಿಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿದ್ರು.
ಈಗೇನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ?
ಹೌದು, Kyathsandra sub inspector
ಕಂಪ್ಲೇಂಟ್ complaint ಕೊಟ್ಟಿದ್ದೀರಾ?
ಅದು ಈಗ ನಿಮ್ಮ ಹಲ್ಲೆ ಮಾಡಿದ ವಿಡಿಯೋ ಎಲ್ಲ ಯಾರು ಮಾಡ್ತಾರೆ?
complaint lodge ಮಾಡಿದ್ದೀನಿ. ಅದು ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ಅವರೇ ಯಾರಿಗೋ ಹೇಳಿದ್ರು ಮಾಡ್ಕೊ ಮಾಡ್ಕೊ ಅಂತ
ಅಂದ್ರೆ ಬೇರೆ ಏನಾದ್ರು ಉದ್ದೇಶ ಇತ್ತು ಅವ್ರದ್ದು?
ಮಾಡಿಕೊಂಡ್ರು.
ಯಾಕಂದ್ರೆ ವಿಡಿಯೋ ಮಾಡ್ಕೊಂಡು ಆ ರೀತಿಯಾಗಿ ಹಲ್ಲೆ ಮಾಡಬೇಕು ಅಂತಂದ್ರೆ
ಗೊತ್ತಿಲ್ಲ ನನಗೆ. ಯಾವತ್ತು ನನ್ನ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಅನುಭವದಲ್ಲಿ ಯಾವತ್ತೂ ಈ ಥರವಾಗಿ ನಡೀಲಿಲ್ಲ.
ಹ್ಮ್
ಆದರೆ ನನ್ನ ದುರ ದುರ್ದೈವ ಈ ಥರ ನಡೆದೋಯ್ತು. ಯಾರಿಗೂ ಈ ಥರ ಇವರು ಮಾಡಬಾರ್ದು.
ಕಾನೂನು ಕ್ರಮ ಆಗ್ಬೇಕಂತ.
ಅದು ಇದಕ್ಕೆ ಏನು ಇವರು ನನಗೆ ಅನ್ಯಾಯವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಇದಕ್ಕೆ ಕಾನೂನುಬದ್ಧವಾಗಿ ಏನಿದೆಯೋ ಅದನ್ನು ನೆರವೇರಿಸ್ಕೊಡಿ, ತನಿಖೆ ಮಾಡಿ ಇದನ್ನು ಸರಿಯಾಗಿ ಒಂದು ಪರಿಹಾರವನ್ನು ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ದೀನಿ ಇನ್ಸ್ಪೆಕ್ಟ್ರಲ್ಲಿ
ಕಾನೂನು ರೀತಿ ತನಿಖೆ ತನಿಖೆ ಮಾಡಿ. ಓಕೆ, ತಮ್ಮ ಹೆಸರು ಸರ್?
ಎಸ್ ಕೆ ನಾಗಭೂಷಣ ಆಚಾರ್ ಅಂತ ಹೇಳಿ.
ಅರ್ಚಕರು ಯಾವ ದೇವಸ್ಥಾನದಲ್ಲಿ ಸರ್ ಮೇಲೆ?
ನಾನು ವೇದ ಪಾರಾಯಣದಾರರು ಮತ್ತು ಸಹಾಯಕ ಅರ್ಚಕರು,
ಯಾವ ದೇವಸ್ಥಾನ?
ನಿಮ್ಮದು.
ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.